Navilu Entertainment ನ ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟನ್ನು ಬುಕ್ ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ನಿಮ್ಮ ಯೋಚನೆಯನ್ನ ಪಕ್ಕಕ್ಕಿಡಿ, ತೆರೆಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಕೋಮಲ ನಟರಾಜ್ ನಿರ್ಮಾಣದ, ಗುರುಮೂರ್ತಿ ಸುನಾಮಿ ನಿರ್ದೇಶನದ ಮಾರಕಾಸ್ತ್ರ ಚಿತ್ರ ಇದೇ October 13ಕ್ಕೆ ಬಿಡುಗಡೆ ಆಗಿದೆ. ಮಾಲಾಶ್ರೀ, ಅಯ್ಯಪ್ಪ ಶರ್ಮಾ, ಹರ್ಷಿಕಾ ಪೂಣಚ್ಚ, ಉಗ್ರಂ ಮಂಜು ಮತ್ತು ಮೈಕ್ರೋ ನಾಗರಾಜ್ ಈ ಚಿತ್ರದ ಪ್ರಮುಖ ಕಲಾವಿದರು. ಟಿಸಿ ರವೀಂದ್ರ ನಿರ್ಮಾಣ ಮಾಡಿರುವ, ಎಸ್ವಿ ರಮೇಶ್ ಬೇಗಾರ್ ನಿರ್ದೇಶನ ಇರುವ ಜಲಪಾತ ಚಿತ್ರ ತೆರೆಕಂಡಿದೆ. ರಜನೀಶ್, ನಾಗಶ್ರೀ, ಪ್ರಮೋದ್ ಶೆಟ್ಟಿ ಹಾಗೂ ಬಿಎಲ್ ರವಿಕುಮಾರ್ ಈ ಚಿತ್ರದ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ರಾಘವೇಂದ್ರ ಡಿಜಿ ನಿರ್ಮಾಣದ, ಕೃಷ್ಣ ನಡಪಾಲ್ ನಿರ್ದೇಶನದ ವೇಷ ಅನ್ನುವ ಚಿತ್ರ ಬಿಡುಗಡೆಯಾಗಿದೆ. ನಿಧಿ, ಮಂಜು ಪಾವಗಡ, ವಾಣಿಶ್ರೀ, ಶಿಲ್ಪಾ ಕುಮಟ ಹಾಗೂ ಲಿಖಿತಾ ಶೆಟ್ಟಿ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಭಾಸ್ಕರ್ ನಾಯಕ್ ನಿರ್ಮಿಸಿ ನಿರ್ದೇಶಿಸಿರುವ ಕುದ್ರು ಚಿತ್ರ ಕೂಡ ತೆರೆಕಂಡಿದೆ. ಪ್ರಿಯಾ ಹೆಗಡೆ, ಹರ್ಷಿತ್ ಶೆಟ್ಟಿ, ಗಾಡ್ವಿನ್ ಸ್ಟಾರ್ಕಲ್, ಫರಾನ್ ಉಡುಪಿ ಹಾಗೂ ಸತೀಶ್ ಆಚಾರ್ಯ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನು ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.